ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಈಗ ಮತ್ತಷ್ಟು ಸಂಕಷ್ಟ ಎದುರಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ತಿಮ್ರೋಡಿಯವರ ಮನೆಯಲ್ಲಿ ಶೋಧ ಕಾರ್ಯದ ಸಂದರ್ಭದಲ್ಲಿ ಏರ್ಗನ್ ಪತ್ತೆಯಾಗಿದೆ. ತಿಮರೋಡಿ ಮನೆಯಲ್ಲಿ ನಡೆದಿದ್ದಂತ ಸುದೀರ್ಘ ಶೋಧ ಕಾರ್ಯ ಆರೋಪಿ ಚಿನ್ನಯ್ಯನ ಎದುರೇ ನಡೆದಿತ್ತು ಶೋಧ ಕಾರ್ಯ. ಆರೋಪಿ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ತಿಮ್ರೋಡಿಯವರ ನಿವಾಸದಲ್ಲಿ ಶೋಧ ಕಾರ್ಯ ಮಾಡಲಾಗಿತ್ತು. ಏನೇನ್ ಪತ್ತೆ ಆಗ್ಬಹುದು ತಿಮರೋಡಿ ಅವರ ಮನೆಯಲ್ಲಿ ಅನ್ನುವಂತ ಒಂದು ಕುತೂಹಲ ಇತ್ತು. ನಿನ್ನೆ ಮೂರು ತಲ್ವಾರ್ಗಳು ಪತ್ತೆಯಾಗಿತ್ತು, ಅವರ ಫೋನ್ಗಳನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಈಗ ಏರ್ಗನ್ ಕೂಡ ಕೂಡ ಪತ್ತೆಯಾಗಿದೆ. ಆರೋಪಿ ಚಿನ್ನಯ್ಯನ ಎದುರೇ ಇದೆಲ್ಲವೂ ಕೂಡ ಸಿಕ್ಕಿರುವಂತದ್ದು. ಚಿನ್ನಯ್ಯ ಉಳಿದುಕೊಂಡಿದ್ದಂತ ಕೊಠಡಿಯಲ್ಲೂ ಕೂಡ ಎಸ್ಐಟಿ ಅಧಿಕಾರಿಗಳು ಮಹಜರು ನಡೆಸಿದ್ರು. ಶೋಧದ ವೇಳೆ ತಿಮರೋಡಿ ಮನೆಯಲ್ಲಿ ಏರ್ಗನ್ ಪತ್ತೆಯಾಗಿದೆ. ಸ್ವಂತ ಜಮೀನಿನಲ್ಲಿ ಕೃಷಿ ಮಾಡ್ತಾ ಇದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ. ಕಾಡು ಪ್ರಾಣಿಗಳ ಉಪಟಳ ತಡೆಯೋದಕ್ಕೆ ಅಂತ ಏರ್ಗನ್ ಬಳಕೆ ಮಾಡ್ತಾ ಇದ್ದಾರಂತೆ. ಏರ್ಗನ್ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿ. ಏರ್ಗನ್ ಯಾಕೆ ಬಳಕೆ ಮಾಡ್ತಿದ್ರಿ ಅಂತ ಕೇಳಿದ್ದಕ್ಕೆ ಅವರೇ ಹೇಳಿದ್ದಾರೆ, ಸ್ವಂತ ಜಮೀನಿನಲ್ಲಿ ಕೃಷಿ ಮಾಡ್ಕೊಂಡಿದ್ದೀನಿ, ಜೊತೆಗೆ ಕಾಡು ಪ್ರಾಣಿಗಳ ಉಪಟಳ ತಡೆಯೋದಕ್ಕೆ ಅಂತೇಳಿ ಏರ್ಗನ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ದೀನಿ ಅಂತ. ಸದ್ಯ ಆ ಏರ್ಗನ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಎಸ್ಐಟಿ ಅಧಿಕಾರಿಗಳು ತಿಮ್ರೋಡಿಯವರ ನಿವಾಸದಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾ ಇದ್ರು. ಮೊನ್ನೆಯಿಂದಾನು ನಡೀತಾ ಇರುವಂತ ಶೋಧ ಕಾರ್ಯ ನಿನ್ನೆ ಬೆಳಗ್ಗೆವರೆಗಿನೂ ಕೂಡ ಕಂಟಿನ್ಯೂ ಆಗಿತ್ತು. ತಿಮರೋಡಿಯವರ ನಿವಾಸ ಹಾಗೂ ಅವರ ಅಣ್ಣ ಮೋಹನ್ ಕುಮಾರ್ ಶೆಟ್ಟಿ ಅವರ ನಿವಾಸ, ಎರಡೂ ನಿವಾಸದಲ್ಲೂ ಕೂಡ ಅಧಿಕಾರಿಗಳು ಬೀಡ್ಬಿಟ್ಟಿದ್ರು. ಚಿನ್ನಯ್ಯ ಉಳಿದುಕೊಂಡಿದ್ದಂತ ಕೊಠಡಿ, ಆತ ಬಳಸ್ತಾ ಇದ್ದಂತ ವಸ್ತುಗಳು ಎಲ್ಲವನ್ನೂ ಪರಿಶೀಲನೆ ಮಾಡಿದ್ದಾರೆ. ವಸ್ತುಗಳನ್ನ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಜೊತೆಗೆ ತಿಮರೋಡಿ ಅವರ ಮನೆಯಲ್ಲಿ ಮೂರು ತಲ್ವಾರ್ಗಳು ಪತ್ತೆಯಾಗಿತ್ತು. ಈಗ ಏರ್ಗನ್ ಕೂಡ ಪತ್ತೆಯಾಗಿದೆ. ಆ ಏರ್ಗನ್ ಅನ್ನ ಇವರು ಕಾಡು ಪ್ರಾಣಿಗಳ ಉಪಟಳವನ್ನ ತಡೆಗಟ್ಟೋದಕ್ಕೆ ಅಂತ ಬಳಸ್ತಾ ಇದ್ರಂತೆ. ತಿಮರೋಡಿ ಅವರ ಮನೆಯಲ್ಲಿದ್ದಂತ ಚಿನ್ನಯ್ಯನ ಆಧಾರ್ ಕಾರ್ಡ್ ಈಗ ನಾಪತ್ತೆಯಾಗಿದೆ. ಚಿನ್ನಯ್ಯನಿಗೆ ಆಧಾರ್ ಕಾರ್ಡ್ ನೀಡೋದಕ್ಕೆ ತಿಳಿಸಿದ್ರು ಎಸ್ಐಟಿ ಅಧಿಕಾರಿಗಳು, ನಿನ್ನ ಆಧಾರ್ ಕಾರ್ಡ್ ತೋರ್ಸು ಕೊಡು ಅಂತ. ತಿಮರೋಡಿ ಮನೆಯ ರೂಮ್ನಲ್ಲಿನೇ ಆಧಾರ್ ಕಾರ್ಡ್ ಇಟ್ಟಿದ್ದೆ ಅಂತ ಚಿನ್ನಯ್ಯ ಹೇಳಿದ್ದ. ಆದ್ರೀಗ ಎಸ್ಐಟಿ ಶೋಧ ಕಾರ್ಯದ ವೇಳೆ ಆಧಾರ್ ಕಾರ್ಡ್ ಕಾಣಿಸ್ತಾ ಇಲ್ಲ. ತಿಮರೋಡಿ ಮನೆಯಲ್ಲಿ ಸಿಸಿ ಕ್ಯಾಮೆರಾ, ಸಿಮ್ ಕಾರ್ಡ್ ವಶಕ್ಕೆ ಪಡೆದಿದ್ದಾರೆ. ಚಿನ್ನಯ್ಯನ ಬಟ್ಟೆ, ಬ್ಯಾಗ್, ಆತನ ವಸ್ತುಗಳೆಲ್ಲವೂ ಕೂಡ ಈಗ ಎಸ್ಐಟಿ ಅಧಿಕಾರಿಗಳ ಕೈಯಲ್ಲಿದೆ. ಬಟ್ ಆತನ ಆಧಾರ್ ಕಾರ್ಡ್ ಮಾತ್ರ ಸಿಗ್ತಾ ಇಲ್ಲ. ಎಲ್ಲಿತ್ತು ಆಧಾರ್ ಕಾರ್ಡ್ ಅಂದ್ರೆ ಚಿನ್ನಯ್ಯ ಹೇಳ್ತಾ ಇರೋದು ತಿಮರೋಡಿ ಅವರ ಮನೆಯಲ್ಲೇ ಇತ್ತು ಅಂತ. ಆತನ ಎಲ್ಲಾ ವಸ್ತುಗಳು ಕೂಡ ಅವ್ರ ಮನೆಯಲ್ಲೇ ಇತ್ತು, ಹಾಗಾಗಿ ಆಧಾರ್ ಕಾರ್ಡ್ ಕೂಡ ಸಿಗ್ಲೇಬೇಕಾಗಿತ್ತು.
ಈತನ ಹೆಸರು ಸಿ ಎನ್ ಚಿನ್ನಯ್ಯ ಅಂತ ಗೊತ್ತಾಗಿರೋದು ಒಂದು ಬ್ಯಾಂಕ್ನ ಡಾಕ್ಯುಮೆಂಟ್ ಪ್ರಕಾರ. ಆ ಡಾಕ್ಯುಮೆಂಟ್ ನಲ್ಲಿರೋದು ಸಿ ಎನ್ ಚಿನ್ನಯ್ಯ ಅಂತ. ಅದು ಕೂಡ ಧಾರ್ಮಿಕ ಕ್ಷೇತ್ರದಲ್ಲೇ ಓಪನ್ ಆಗಿರುವಂತ ಅಕೌಂಟ್. ಸದ್ಯ ತಿಮರೋಡಿ ಅವರ ಮನೆಯಲ್ಲಿ ಈಗ ಆಧಾರ್ ಕಾರ್ಡ್ ಇಟ್ಟಿದ್ದೆ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ ಚಿನ್ನಯ್ಯ. ಆಧಾರ್ ಕಾರ್ಡ್ ನಾಪತ್ತೆ ಆಗಿದೆ. ಹಾಗಾದ್ರೆ ಆಧಾರ್ ಕಾರ್ಡ್ ಎಲ್ಲಿ ಹೋಯ್ತು, ಏನ್ ಮಾಡಿದ್ರು, ನಾಶಪಡಿಸಿದ್ರ ಅಥವಾ ಮಿಸ್ಸಿಂಗ್ ಆಗಿದ್ಯಾ, ಮಿಸ್ಪ್ಲೇಸ್ ಆಗಿದ್ಯಾ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳು ಮತ್ತೊಂದು ಆಯಾಮದಲ್ಲಿ ತನಿಖೆಯನ್ನ ಶುರು ಮಾಡಿದ್ದಾರೆ. ತಿಮರೋಡಿ ಅವರ ಮನೆಯಲ್ಲಿ ಈತನ ವಸ್ತುಗಳಿದ್ವು, ಚಿನ್ನಯ್ಯನ ವಸ್ತುಗಳು. ಆತ ಅಲ್ಲೇ ಉಳಿದುಕೊಂಡಿದ್ದು, ಇದೆಲ್ರಿಗೂ ಗೊತ್ತಿರೋ ವಿಚಾರಣೆ. ಅನೇಕರು ಪ್ರಶ್ನೆ ಮಾಡ್ತಾ ಇದ್ದೀರಾ, ಇದೆಲ್ಲದೂ ಮೊದಲೇ ಗೊತ್ತಿತ್ತಲ್ವಾ, ತಿಮರೋಡಿ ಅವರ ಮನೆಯಲ್ಲಿನೇ ಇದ್ದಿದ್ದು ಅನಾಮಿಕ ಚಿನ್ನಯ್ಯ, ಅಲ್ಲಿಂದನೇ ಬರ್ತಾ ಇದ್ದಿದ್ದು, ಎಸ್ಕಾರ್ಟ್ ಕಾರ್ಟ್ನಲ್ಲಿ ಬ ಕಾರ್ನಲ್ಲಿ ಬರ್ತಾ ಇದ್ದ, ಹೋಗ್ತಾ ಇದ್ದ. ಹಂಗಿದ್ರು ಈ ಒಂದು ತನಿಖೆ ಅಥವಾ ಶೋಧ ಕಾರ್ಯ, ಈ ಹೈಡ್ರಾಮಾ ಯಾಕೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದೀರಾ. ಯಾತಕ್ಕಾಗಿ ಅಂತ ಅಂದ್ರೆ, ಅವ್ರ ಮನೆಗೆ ಇನ್ನೂ ಯಾರ್ಯಾರು ಬರ್ತಾ ಇದ್ರು, ಯಾರ ಜೊತೆಗೆ ಚಿನ್ನಯ್ಯ ಬರ್ತಾ ಇದ್ದ, ಜೊತೆಗೆ ಕತೆ ಕಟ್ಟಿದವ್ರು ಯಾರು, ಅದೆಲ್ಲದನ್ನು ಗೊತ್ತು ಮಾಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಅಧಿಕಾರಿಗಳು ತಿಮರೋಡಿ ಅವರ ನಿವಾಸ ಮತ್ತು ಮಹೇಶ್ ಶೆಟ್ಟಿ ಅವರ ಸಹೋದರ ಏನಿದ್ದಾರೆ ಮೋಹನ್ ಕುಮಾರ್ ಅವ್ರ ನಿವಾಸದಲ್ಲಿ ಶೋಧ ಕಾರ್ಯ ನಡೆಸಿರೋದು. ಅಲ್ಲಿ ಏನೇನ್ ದಾಖಲೆಗಳು ಪತ್ತೆ ಆಗುತ್ತೆ ಅಂತ. ಜೊತೆಗೆ ಚಿನ್ನಯ್ಯ ಬಳಸ್ತಾ ಇದ್ದಂತ ವಸ್ತುಗಳನ್ನ ಈಗಾಗಲೇ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆದ್ರೆ ಆತನ ಆಧಾರ್ ಕಾರ್ಡ್ ಎಲ್ಲಿ ಹೋಯ್ತು ಹಾಗಾದ್ರೆ ಅಂತ. ಮತ್ತೆ ಸಿಸಿಟಿವಿ ಫುಟೇಜ್ ಬೇಕು ಅನ್ನುವಂಥ ಕಾರಣಕ್ಕೆ ಹಾರ್ಡ್ ಡಿಸ್ಕ್ ಅನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ ಎಸ್ I T. ಮತ್ತೆ ನಿನ್ನ ಆಧಾರ್ ಕಾರ್ಡ್ ಬೇಕು ನಮ್ಗೆ ಅಂತ ಎಸ್ I T ಹೇಳಿದ್ದಕ್ಕೆ ಚಿನ್ನಯ್ಯನೇ ಹೇಳಿದ್ದು ತಿಮರೋಡಿ ಅವರ ಮನೆಯಲ್ಲಿ ನನ್ನ ಆಧಾರ್ ಕಾರ್ಡ್ ಇದೆ ಅಂತ. ಈಗ ಹೋಗಿ ನೋಡಿದ್ರೆ ಆಧಾರ್ ಕಾರ್ಡ್ ಇಲ್ಲ. ಬೇರೆ ಏನ್ ದಾಖಲೆಗಳು ಸಿಕ್ಕಿದ್ದಾವೆ ಅದು ಇನ್ನೂ ಕೂಡ ಯಾರಿಗೂ ಮಾಹಿತಿ ಗೊತ್ತಿಲ್ಲ. ಬಟ್ ಮೂರು ತಲ್ವಾರ್ ಪತ್ತೆ ಆಗಿದೆ, ಒಂದು ಏರ್ಗನ್ ಪತ್ತೆ ಆಗಿದೆ, ಚಿನ್ನಯ್ಯನ ವಸ್ತುಗಳು ಸಿಕ್ಕಿದ್ದಾವೆ, ಆತನ ಬ್ಯಾಗ್, ಬಟ್ಟೆ ಬರೆ ಎಲ್ಲ ಸಿಕ್ಕಿದ್ದಾವೆ. ಬಟ್ ಆಧಾರ್ ಕಾರ್ಡ್ ಮಾತ್ರ ಇಲ್ಲ. ಆ ಆಧಾರ್ ಕಾರ್ಡ್ನಲ್ಲಿ ಈತನ ಹೆಸರು ಏನಿತ್ತು, ವಿಳಾಸ ಏನಿತ್ತು, ಅದು ಇನ್ನೂ ಕೂಡ ಈಗ ಕುತೂಹಲನೇ. ಮತ್ತಷ್ಟು ಲೈವ್ ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ತಿಮರೋಡಿ ಅವರ ನಿವಾಸ, ಅವರ ಸಹೋದರ ಮೋಹನ್ ಶೆಟ್ಟಿ ಅವರ ನಿವಾಸ ಎರಡೂ ಕಡೆ ಕೂಡ ಅಧಿಕಾರಿಗಳು ತಲಾಶ್ ನಡೆಸಿದ್ದಾರೆ. ಒಂದಷ್ಟು ದಾಖಲೆಗಳು ಪತ್ತೆಯಾಗಿವೆ, ಒಂದು ಏರ್ಗನ್ ಪತ್ತೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಮೂರ್ ತಲ್ವಾರ್ ಕೂಡ ಪತ್ತೆಯಾಗಿತ್ತು. ಬಟ್ ಅನಾಮಿಕ ಅಥವಾ ಚಿನ್ನಯ್ಯನ ಆಧಾರ್ ಕಾರ್ಡ್ ನಾಪತ್ತೆಯಾಗಿದೆ. ಏನಾಯ್ತು ಹಾಗಾದ್ರೆ? ಆಧಾರ್ ಕಾರ್ಡ್ ಮುಚ್ಚಿಡೋದಕ್ಕೆ ಅಥವಾ ಮಿಸ್ಪ್ಲೇಸ್ ಮಾಡೋದಕ್ಕೆ ಏನ್ ರೀಸನ್ ಅಂತ?
ಓಕೆ, ಹೌದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಮತ್ತು ಅವರ ಅಣ್ಣನ ನಿವಾಸದಲ್ಲಿ ಮೊನ್ನೆ ದಿವಸ ತೀವ್ರ ವಿಚಾರಣೆ, ತೀವ್ರ ಮಹಜರು ಪ್ರಕ್ರಿಯೆಯನ್ನ, ತೀವ್ರ ಶೋಧವನ್ನ ಎಸ್ I T ಮಾಡಿತ್ತು. ಆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಹಿಡಿದು ಮರುದಿನ ಬೆಳಿಗ್ಗೆ ಆರು ಗಂಟೆವರೆಗೂ ಕೂಡ ಎರಡು ಮನೆಗಳಲ್ಲಿ ಕಾರ್ಯಾಚರಣೆಯನ್ನ ನಡೆಸಿದ್ರು. ಈ ಸಂದರ್ಭ ಒಂದಿಷ್ಟು ವಸ್ತುಗಳಂದ್ರೆ ಪ್ರಮುಖವಾಗಿ ಚಿನ್ನಯ್ಯ ಬಳಸ್ತಾ ಇದ್ದಂತಹ ಒಂದು ಮೊಬೈಲ್ ಮತ್ತು ಆ ಮನೆಯ C C camera hard disk ಅನ್ನ ಪತ್ತೆ ಮಾಡಿದ್ರು. ಈ ಬಳಿಕ ಅಲ್ಲಿ ಬಹುಪಾಲು ವಸ್ತುಗಳು ತಿಮರೋಡಿ ಅವರಿಗೆ ಸೇರಿದ್ದು ಪತ್ತೆಯಾಗಿದೆ. ಎಸ್ I T ಅಧಿಕಾರಿಗಳು ಒಂದಿಷ್ಟು ವಸ್ತುಗಳನ್ನ ನೋಡಿ ಶಾಕ್ ಆಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಿನ್ನೆ ತಲವಾರು ಸಿಕ್ಕಿತ್ತು ಅನ್ನುವಂತ ಒಂದು ಮಾಹಿತಿ ಕೂಡ ಲಭಿಸಿತ್ತು. ಇದರ ಜೊತೆಗೆ ಅವರ ಪತ್ನಿ ಮತ್ತು ಮಗಳ ಮೊಬೈಲ್ ಅನ್ನ ಕೂಡ ಸೀಸ್ ಮಾಡಲಾಗಿತ್ತು ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿತ್ತು. ಇದರ ಜೊತೆಗೆ ಈಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಅವರ ಮನೆಯಲ್ಲಿ ಒಂದು ಏರ್ ಗನ್ ಪತ್ತೆಯಾಗಿದೆ. ಗನ್ ಅಂದ್ರೆ ನಾರ್ಮಲ್ ಗನ್ ಅಲ್ಲ, ಏರ್ ಗನ್. ಇದು ಕೃಷಿಕರು ಸಾಮಾನ್ಯವಾಗಿ ಕರಾವಳಿ ಭಾಗದಲ್ಲಿ ಯೂಸ್ ಮಾಡ್ತಾರೆ. ಕಾಡು ಪ್ರಾಣಿಗಳ ಉಪಟಳ ಜಾಸ್ತಿ ಆದಂತ ಸಂದರ್ಭದಲ್ಲಿ ಅವರಿಗೆ ಏರ್ ಗನ್ ಅನ್ನ ಬಳಸುವಂತ ಒಂದು ಸೌಲಭ್ಯವನ್ನ ಒದಗಿಸಲಾಗಿದೆ. ಹಾಗಾಗಿ ಒಂದು ಏರ್ ಗನ್ ಕೂಡ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿ ಇದೆ. ಇದರೊಂದಿಗೆ ರಿಮೋಟ್ ಕಂಟ್ರೋಲ್ಡ್ ಸಿಸಿ ಟಿವಿಯಲ್ಲಿ ಇತ್ತು. ಹಾಗಾಗಿ ಅದರ ಆ ಸಿಸಿ ಟಿವಿಯ ರಿಮೋಟ್ ಅನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ. ಇದರೊಂದಿಗೆ ಒಂದಿಷ್ಟು ಸಿಮ್ ಕಾರ್ಡ್ ಗಳನ್ನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆ ಮನೆಯಲ್ಲಿ ವಶಪಡಿಸಿಕೊಂಡಿದ್ದಾರೆ. ಇದು ಅಂದ್ರೆ ಈ ತನಿಖೆಗೆ ಪೂರಕವಾದಂತಹ ಪ್ರಮುಖ ದಾಖಲೆಗಳು ಚಿನ್ನಯ್ಯನನ್ನ ಹೊರತುಪಡಿಸಿ ಮಹೇಶ್ ಶೆಟ್ಟಿ ಅವರ ಸೈಡ್, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಕಡೆಯಿಂದ ಅಲ್ಲಿ ಏನೂ ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಕೇವಲ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ದಾಖಲೆಗಳು ಮತ್ತು ಇನ್ನಿತರ ವಸ್ತುಗಳು, ಇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ ವಸ್ತುಗಳು ಅಲ್ಲ. ಒಂದಿಷ್ಟು ಆಯುಧಗಳು ಅಥವಾ ಗನ್ ಏನು ಹೇಳ್ತಾ ಇದ್ದಾರೋ ಸಾಮಾನ್ಯವಾಗಿ ಕೃಷಿಕರು ಇದನ್ನ ಕರಾವಳಿ ಭಾಗದಲ್ಲಿ ಯೂಸ್ ಮಾಡ್ತಾರೆ. ಆದ್ರೆ ಈ ಪ್ರಮುಖ ಗಂಭೀರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ ಮನೆಯ C C camera hard disk ಮತ್ತು ಆತನ ಮೊಬೈಲ್, ಆದ್ರೆ ಆತನ ಆಧಾರ್ ಕಾರ್ಡ್ ಮಾತ್ರ ಅಲ್ಲಿ ಮಿಸ್ಸಿಂಗ್ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಮೇನ್ ಆಗಿ ಆತನ ಆಧಾರ್ ಕಾರ್ಡ್ ಬೇಕಾಗಿತ್ತು, ಆತನಿಗೆ ಸಂಬಂಧಪಟ್ಟಂತ ಗುರುತಿನ ಚೀಟಿಗಳು ಬೇಕಾಗಿತ್ತು. ಆದ್ರೆ ಆಧಾರ್ ಕಾರ್ಡ್ ಮಿಸ್ ಆಗಿದೆ. ಇಡೀ ದಿನ ಆತನ ಕೊಠಡಿಯಲ್ಲಿ ಸಾಕಷ್ಟು ಶೋಧವನ್ನು ನಡೆಸಿದ್ರು ಕೂಡ ಅಲ್ಲಿ ಆಧಾರ್ ಕಾರ್ಡ್ ಪತ್ತೆ ಆಗಿಲ್ಲ. ಸೊ ಇದೆಲ್ಲಿ ಹೋಯಿತು ಅನ್ನುವಂಥದ್ದು ಕೂಡ ಈಗ ಎಸ್ I ಟಿಯ ಕುತೂಹಲಕ್ಕೆ ಕಾರಣವಾಗಿರೋದು. ಅಲ್ಲಿ ಮಹಜರು ಪ್ರಕ್ರಿಯೆಯನ್ನ ಮಾಡಿದ ಬಳಿಕ ಮೋಹನ್ ಕುಮಾರ್ ಶೆಟ್ಟಿ ಅವರ ಮನೆಯಲ್ಲಿ ಏನಾದರೂ ಆಧಾರ್ ಕಾರ್ಡ್ ಸಿಗುತ್ತಾ ಅನ್ನುವಂಥ ರೀತಿಯಲ್ಲೂ ಕೂಡ ಎಸ್ I T ಶೋಧ ಮಾಡಿದೆ. ಆದ್ರೆ ಅಲ್ಲೂ ಕೂಡ ಯಾವುದೇ ರೀತಿಯ ದಾಖಲೆಗಳು ಸಿಕ್ಕಿಲ್ಲ. ಇದರೊಂದಿಗೆ ಫಾರೆನ್ಸಿಕ್ ಟೀಮ್ ಒಂದಿಷ್ಟು ಮಹತ್ವದ ದಾಖಲೆಗಳನ್ನ ಕೂಡ ಅಲ್ಲಿಂದ ಪಡೆದುಕೊಂಡು ಹೋಗಿದ್ದಾರೆ. ಪ್ರತಿಯೊಂದು ಆತನ ಬಟ್ಟೆ ಬರೆ ಏನಿತ್ತು ಅವರ ಮನೆಯಲ್ಲಿ ಅದೆಲ್ಲವನ್ನ ಕೂಡ ಮಹಜರು ಮಾಡಿಯೇ ತಮ್ಮ ಒಂದು ಸುಪರ್ದಿಗೆ ಎಸ್ I T ಅಧಿಕಾರಿಗಳು ಪಡೆದಿದ್ರು. ಎಲ್ಲವನ್ನ ಕೂಡ ಎಫ್ ಎಲ್ ಸಿ ಕಳುಹಿಸಲಾಗಿದೆ. ಮತ್ತು ಇನ್ನೇನು ಆ ಒಂದು ಮೊಬೈಲ್ ಏನಿತ್ತು ಅದರ ರಿಟ್ರೀವ್ ಮಾಡುವಂತ ಪ್ರಕ್ರಿಯೆ ಕೂಡ ಆರಂಭ ಮಾಡೋದಕ್ಕೆ ಚಿಂತನೆ ಮಾಡಿದ್ದಾರೆ. ಅಂದ್ರೆ ಅದೇ ಒಂದು ಮಹತ್ವದ ದಾಖಲೆ, ಆತ ಎಲ್ಲಿದ್ದ, ಎಲ್ಲಿಂದ ಬಂದ, ಆತನನ್ನ ಯಾರು ಕಾಂಟ್ಯಾಕ್ಟ್ ಮಾಡಿದ್ರು, ಇದೆಲ್ಲವೂ ಕೂಡ ಗೊತ್ತಾಗಬೇಕು ಅಂದ್ರೆ ಆತನ ಮೊಬೈಲ್ ರಿಟ್ರೀವ್ ಮಾಡಬೇಕಾಗುತ್ತೆ ಮತ್ತು ಅದರಲ್ಲಿ ಏನಾದರೂ ದಾಖಲೆಗಳು ಇದೆಯಾ ಅನ್ನುವಂಥದ್ದು ಕೂಡ ಬಹುಮುಖ್ಯವಾಗುತ್ತೆ.
Okay,
ಹಾಗಾಗಿ ಆ ರಿಟ್ರೀವ್ ಪ್ರಕ್ರಿಯೆಯನ್ನ ಮಾಡೋದಕ್ಕೂ ಕೂಡ ಈಗ ಎಸ್ I T ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ. ಸೌಖ್ಯ.
Thank you Aditya ಡೀಟೇಲ್ಸ್ಗೆ.